ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮೈ ಮೇಲೆ ಪ್ರಜ್ಞೆನೇ ಇಲ್ದಿರೋಷ್ಟು ಕುಡ್ದಿದ್ದೆ ಭಾರ್ಗವ್ ನೀನು, ಸ್ವಲ್ಪ ಲಿಮಿಟ್ಸ್ ಇರ್ಲಿ ಜೋರು ಮಾಡಿದರು ಶರಾವತಿ ಆ ದಿನ ಬೆಳಗ್ಗೆ ಅವ ಎದ್ದು ಕೋಣೆಯಿಂದ ಹೊರಬಂದಾಗ. ರಾತ್ರಿ ನಿಲ್ಲಲಾರದಷ್ಟು ಕುಡಿದು ಬಂದಿದ್ದನಲ್ಲ, ಹಾಗಾಗಿ ಅವರ ಮುಂದೆ ವಾದಿಸದೆ ತಲೆ ತಗ್ಗಿಸಿದ. ಆಯುಷ್ ಮತ್ತು ಅಜ್ಜಿ ಅಲ್ಲೇ ಸೋಫಾದಲ್ಲೇ ಕುಳಿತಿದ್ದರು. ಅಣ್ಣ ಎನ್ನುತ್ತ ಮುಂದೆ ಬಂದ ಕಂಟಿ. ಏನು ಎಂಬಂತೆ ಕಣ್ಣಲ್ಲೇ ಕೇಳಿದ ಭಾರ್ಗವ್. ಸ್ವೀಟ್ಸ್ ಬಾಕ್ಸ್ನೆಲ್ಲ ತಗೊಂಡು ಬರೋದಕ್ಕೆ ಗಾಡಿ ಕಳಿಸಿದೀನಿ ಅಣ್ಣ ಎಂದ. ಈ ಕೆಲಸ ಭಾರ್ಗವ್ ಅವನಿಗೆ ರಾತ್ರಿಯೇ ಹೇಳಿದ್ದ. ಹ್ಮ್ ಎಂದಾಗ ಕಂಟಿ ಹಿಂದೆ ಸರಿದು ನಿಂತ. ಸ್ವಪ್ನಾನೂ ಡ್ರಿಂಕ್ಸ್ ಮಾಡಿದಾಳಾ? ಕೇಳಿದರು ಪದ್ಮಜ್ಜಿ. ಹಾ ಅಜ್ಜಿ, ಅದೆಲ್ಲ ಕಾಮನ್ ಈಗ ಎಂದನವ ಅವರ ಯೋಚನೆ ಅರಿತು. ಕಾಮನ್ ಆಗಿದ್ರೆ ಆಗಿರ್ಲಿ, ಆದ್ರೆ ಅದು ನಮ್ಮನೆಗೆ ಒಗ್ಗೋದಿಲ್ಲ ಭಾರ್ಗವ್ ಅವನಿಗೆ ಎಂದ ಅಜ್ಜಿ ಶರು, ನೀನು ಒಂದ್ಸರಿ ಹೇಳು ಅವಳಿಗೆ, ಇದೆಲ್ಲ ನಮ್ಮನೆ ಸಂಪ್ರದಾಯ ಅಲ್ಲ ಎಂದರು ಶರಾವತಿಯವರನ್ನು ನೋಡಿ. ಸರಿ ಅತ್ತೆ ಎಂದ ಶರಾವತಿ ಆಯುಷ್ನತ್ತ ತಿರುಗಿ ಆಯುಷ್ ನಡಿ ಹೋಗೋಣ ಎಂದರು. ಇಷ್ಟು ಬೇಗ ಆಫೀಸ್ಗೆ ಹೋಗ್ತಿದ್ದೀರಾ ಯಾಕೆ? ಕೇಳಿದ ಭಾರ್ಗವ್ ಅವರಿಬ್ಬರನ್ನು ನೋಡುತ್ತ. ಇವತ್ತು ಸ್ಯಾಲರಿ ಡೇ ಅಣ್ಣ, ಸೊ ಮೊದಲು ಆಫೀಸ್ಗೆ ಹೋಗಿ ಆಮೇಲೆ ಫ್ಯಾಕ್ಟರಿಗೆ ಹೋಗ್ತಿದ್ದೀವಿ ಎಂದ ಆಯುಷ್. ಇದನ್ನ ಪದೇ ಪದೇ ನೆನಪಿಸ್ಬೇಕಾ ಭಾರ್ಗವ್ ನಿನಗೆ, ಅಥವಾ ರಾತ್ರಿ ಕುಡ್ದಿರೋ ನಶೆ ಇನ್ನೂ ಇಳಿದಿಲ್ವಾ? ಕೇಳಿದರು ಶರಾವತಿ ಒರಟಾಗಿ. ಇಲ್ಲ ಅಮ್ಮ, ಪಾರ್ಟಿ ಅಂತ ಸ್ವಲ್ಪ ಜಾಸ್ತಿ ಆಯಿತು ಅಷ್ಟೇ, ಇನ್ನು ಪದೇ ಪದೇ ಕುಡ್ದಿರೋದನ್ನೇ ಹೇಳಬೇಡಿ ಕೊಂಚ ಧ್ವನಿ ಏರಿಸಿ ಎಂದ. ನೀನು ಬದಲಾಗೋದಿಲ್ಲ ಎಂದವರು ಹೊರನಡೆದು ಬಿಟ್ಟರು. ಅವರೆಂದ ಮಾತಿಗೆ ತಕ್ಷಣ ಕೋಪಗೊಂಡ ಅವ. ಹಿಂದಿನ ದಿನ ಪೂರ್ಣ ಕೂಡ ನೀನು ಬದಲಾಗುವುದಿಲ್ಲ ಎಂಬ ಮಾತನ್ನೇ ಆಡಿದ್ದಳಲ್ಲ. ಎಲ್ರೂ ನನಗೇ ಬುದ್ಧಿ ಹೇಳ್ತಾರೆ, ನಾನ್ಯಾಕೆ ಬದಲಾಗಬೇಕು, ನಾನು ಇರೋದೇ ಹೀಗೆ ಗೊಣಗುತ್ತಲೇ ಜಿಮ್ ಏರಿಯಾಗೆ ನಡೆದ. ಹಿಂದಿನ ದಿನ ಪೂರ್ಣಳ ಜೊತೆ ನಡೆದ ಜಗಳವಿನ್ನೂ ಅವನ ತಲೆಯಲ್ಲಿತ್ತು. ಅವಳಿಗೆ ತೊಂದರೆ ಕೊಡೋದಿಲ್ಲ ಅಂತ ನಿರ್ಧಾರ ಮಾಡಿದ್ದೆ ಅಲ್ವಾ ನೀನು? ಭಾರ್ಗವ್ ಶರ್ಮಾ ಒಂದ್ಸರಿ ಕೊಟ್ಟ ಮಾತನ್ನ ತಪ್ಪೋದಿಲ್ವಲ್ಲ? ಅಲ್ಲದೆ ಅವಳ ಬಿಸ್ನೆಸ್ಗೆ ತೊಂದರೆ ಕೊಡೋದಿಲ್ಲ ಅಂತ ಅವಳಿಗೆ ಮಾತು ಕೊಟ್ಟಿದ್ದೆ ಅಂದಮೇಲೆ ಈಗ ನೀನು ಮಾಡ್ತಿರೋದು ಏನು ಭಾರ್ಗವ್? ಪ್ರಶ್ನಿಸಿತು ಮನ. ಆಗ ತನ್ನ ತಪ್ಪಿನ ಅರಿವಾಯಿತವನಿಗೆ. ಹೌದು, ಕೋಪದಲ್ಲಿ ನಾನು ನನ್ನ ಮಾತನ್ನೇ ಮೀರಿಬಿಟ್ಟೆ. ಅವಳಿಗೆ ತೊಂದರೆ ಕೊಡೋದಿಲ್ಲ ಅಂತ ನಿರ್ಧಾರ ಮಾಡಿದ್ದೋನು ನಿನ್ನೆ ಅವಳಿಗೆ ತೊಂದರೆ ಕೊಟ್ಟಿದ್ದೀನಿ ಎಂದುಕೊಂಡವ ಕಸರತ್ತು ಮಾಡದೆ ಯೋಚಿಸುತ್ತ ನಿಂತ. ಚೆಕ್ ಕೊಡಲು ಹೋದವ ಕೊಡದೆ ಬಂದಿದ್ದನಲ್ಲ ನೆನಪಾಯಿತವನಿಗೆ. ಆದರೆ ಅವಳು ನನ್ನನ್ನು ಪದೇ ಪದೇ ಅಹಂಕಾರಿ ಅಂತಾಳೆ, ಸಾರಿ ಕೇಳೋದಿಲ್ಲ ಅಂತಾಳೆ, ಎದುರು ವಾದಿಸ್ತಾಳೆ, ಅದನ್ನು ಸಹಿಸೋದಿಲ್ಲ ನಾನು. ತನ್ನ ಮನದ ಜೊತೆಯೂ ಸೋಲದ ಅಹಂಕಾರ ಅವನದ್ದು. ಅದಕ್ಕೆ ಅವಳನ್ನು ಕಾಡಿಸಿ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೆ ತಾನೇ ನೀನೇ, ಆದರೆ ಇಷ್ಟೊಂದು ಕಾಡಬಾರದು ಭಾರ್ಗವ್, ಆಯುಷ್ ಹೇಳಿಲ್ವಾ ನಿನಗೆ ಅವತ್ತು ಎಂದಾಗ ತಾನು ಪೂರ್ಣಳಿಗೆ ತನ್ನ ತಾಯಿ ಕೊಟ್ಟ ಆಫರ್ ಬಗ್ಗೆ ವಿರೋಧಿಸಿದ್ದ ದಿನ ಆಯುಷ್ ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡ. ತಾನು ತಪ್ಪಾಗಿ ನಡೆದುಕೊಂಡೆನೆಂದು ಮತ್ತೆ ಎನ್ನಿಸಿತು ಮನಕ್ಕೆ.
ಸರಿ, ಅವಳಿಗೆ ತೊಂದರೆ ಕೊಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆ ಮಾತಿಗೆ ತಪ್ಪೋದಿಲ್ಲ. ಆದರೆ ನಾನು ಸಾರಿ ಕೇಳೋದಿಲ್ಲ ಅವಳ ಹತ್ರ ಎಂದುಕೊಂಡವ ಮತ್ತೆ ಸಹಜತೆಗೆ ಮರಳಿದ. ರಾತ್ರಿಯ ಕೋಪವೆಲ್ಲ ಈಗ ಇಳಿದಿತ್ತು. ಮನ ಶಾಂತವಾಗಿತ್ತು. ಆ ಶಾಂತತೆಯಲ್ಲಿ ಒಮ್ಮೆ ಯೋಚಿಸಿದವನಿಗೆ ತನ್ನಲ್ಲಿಯೇ ತಪ್ಪು ಕಂಡಿದ್ದು. ಆಗ ಪೂರ್ಣಳತ್ತ ಕೊಂಚ ಮೃದುವಾದ ಮೊದಲಿನಂತೆ. ಅಕ್ಕಾ, ಫೋನ್ ಕೊಡಿಸ್ತೀನಿ ಅಂದಿದ್ದೆ, ಇನ್ನೂ ಯಾವಾಗ ಕೊಡಿಸ್ತೀಯಾ? ನಿನ್ನ ಲಡ್ಡು ಆರ್ಡರ್ ಕೂಡ ಮುಗೀತು. ಇವತ್ತು ಅವರು ಪೇಮೆಂಟ್ ಮಾಡಿದ್ರೆ ಫೋನ್ ತಗೊಂಡು ಬರ್ತೀಯಾ ತಾನೆ? ಆಸೆಯಿಂದ ಕೇಳಿದ ಜಗ್ಗು ಆ ದಿನ ಬೆಳಗ್ಗೆ. ಅವನ ಆಸೆಗೆ ಮೊದಲೇ ಒಪ್ಪಿದ್ದವಳು ಇಲ್ಲವೆನ್ನಲಾಗದೆ ಹಾ ಜಗ್ಗು ಎಂದು ಬಂದಿದ್ದಳು ಅಂಗಡಿಗೆ. ಆದರೆ ಮನೆಯಲ್ಲಿ ಒಪ್ಪಿ ಬಂದವಳ ಮನ ಈಗ ಚಿಂತೆಗೆ ಬಿದ್ದಿತ್ತು. ಪೇಮೆಂಟ್ ಕೇಳಲು ಭಾರ್ಗವನನ್ನೇ ಎದುರಾಗಬೇಕಲ್ಲ ಇವಳು. ಅಲ್ಲದೆ ಜಗ್ಗುಗೆ ಫೋನ್ ತೆಗೆದುಕೊಳ್ಳಲು ಬೇಕಾದ ಹಣಕ್ಕೆ ಶರ್ಮಾ ಆರ್ಡರ್ ಬಿಟ್ಟರೆ ಬೇರೆ ದಾರಿಯೇ ಇರಲಿಲ್ಲ. ಅವನಿಗೆ ಫೋನ್ ಕೊಡಿಸುವುದರ ಜೊತೆಗೆ ಲಡ್ಡುಗೆಂದು ತೆಗೆದುಕೊಂಡ ಸಾಮಾನುಗಳ ಬಿಲ್ ಕೊಡಬೇಕಿತ್ತು. ಬಂದಿದ್ದ ಇಬ್ಬರು ಹೆಂಗಸರಿಗೆ ಲಡ್ಡು ಕಟ್ಟಿದ್ದರ ಹಣ ಕೊಡಬೇಕಿತ್ತು. ಹೀಗೆ ಎಲ್ಲದಕ್ಕೂ ಬೇಕಿದ್ದ ಹಣ ಈಗ ಭಾರ್ಗವನ ಬಳಿ ಸಿಲುಕಿತ್ತು. ಅದನ್ನು ಕೇಳಲು ಅವನಿಗೆ ಕರೆ ಮಾಡಲೇಬೇಕಿತ್ತು. ಹಿಂದಿನ ದಿನ ನಡೆದ ವಾದವನ್ನು ನೆನೆಸಿಕೊಂಡರೂ ಅವಳು ಕರೆ ಮಾಡಿ ಬಿಡುತ್ತಿದ್ದಳೇನೋ. ಆದರೆ ಮನದಲ್ಲಿನ ಪ್ರೀತಿ ನೆನಪಾದಾಗ ಕರೆ ಮಾಡುವ ಧೈರ್ಯ ಬರಲಿಲ್ಲ ಅವಳಿಗೆ. ಏನು ಯೋಚನೆ ಮಾಡ್ತಿದ್ದೀಯಾ ಅಕ್ಕಾ? ಕೇಳಿದ ಜಗ್ಗು ಅಂಗಡಿಯನ್ನು ಸ್ವಚ್ಛಗೊಳಿಸಿ. ಏನಿಲ್ವೋ ಹಾಗೇ ಬಿಡು ಎಂದು ರಸ್ತೆಯತ್ತ ಲಕ್ಷ್ಯ ಹರಿಸಿದಾಗ ಶರ್ಮಾ ಇಂಡಸ್ಟ್ರಿಯ ಗಾಡಿಯೊಂದು ಬಂದು ನಿಂತಿತು ಅಂಗಡಿಯ ಮುಂದೆ. ಆ ಗಾಡಿಯಿಂದ ಕೆಳಗಿಳಿದು ಬಂದವನೊಬ್ಬ ಲಡ್ಡು ಬಾಕ್ಸ್ ತಗೊಂಡು ಹೋಗೋದಕ್ಕೆ ಗಾಡಿ ಕಳಿಸಿದ್ದಾರೆ ಎಂದ ಅವಳ ಮುಂದೆ ಬಂದು. ಹಾಂ ತಗೊಳ್ಳಿ, ಇದೆಲ್ಲ ಬಾಕ್ಸ್ನೂ ಇಟ್ಕೊಳ್ಳಿ ಎಂದಾಗ ಅವನ ಜೊತೆ ಸಂಜು ಕೂಡ ಕೆಲಸಕ್ಕಿಳಿದ. ಈಗವಳು ಭಾರ್ಗವನಿಗೆ ಕರೆ ಮಾಡಲೇಬೇಕಿತ್ತು ವಿಷಯ ತಿಳಿಸಲು. ಜೊತೆಗೆ ಅವಳ ಪೇಮೆಂಟ್ ಬಗ್ಗೆಯೂ ಮಾತನಾಡಬೇಕಿತ್ತಲ್ಲ. ಅವನ ಮಾತಿಗೆ ಅವನ ಕೋಪಕ್ಕೆ ಅಷ್ಟು ಬೇಗ ಹೆದರುವವಳಲ್ಲ ಹುಡುಗಿ. ಆದರೆ ಈಗ ಪ್ರೀತಿಗೆ ಹೆದರುವಂತಾಗಿದೆ ಅವಳ ಪಾಡು. ನಿನ್ನ ಭಾವನೆಗಳಿಗೆ ಜಾಗ ಇಲ್ಲ ಪೂರ್ಣ ಅವನ ಮನದಲ್ಲಿ. ಅಷ್ಟಕ್ಕೂ ನೀನು ಆಕಾಶದಲ್ಲಿ ಹೊಳೆಯೋ ನಕ್ಷತ್ರಕ್ಕೆ ಆಸೆ ಪಡ್ತಿದ್ದೀಯಾ ಅಂತ ಅನ್ಸೋದಿಲ್ವಾ ನಿನಗೆ? ಅವನು ನಿಲುಕದ ನಕ್ಷತ್ರ ಅಂತ ನಿನಗೆ ಗೊತ್ತಿಲ್ವಾ? ಬಿಟ್ಬಿಡು ಈ ಯೋಚನೆಗಳನ್ನ. ಅವನ ಜೊತೆ ನೀನು ಹೇಗಿದ್ದೆ ಹಾಗೇ ಇರು. ಸ್ನೇಹ, ಪ್ರೀತಿ, ದ್ವೇಷ ಯಾವ ಸಂಬಂಧನೂ ಬೇಡ ನಿನಗೆ ಭಾರ್ಗವ್ ಜೊತೆ ಎಂದಿತು ಮನ. ಹೌದು, ನಾನು ನನ್ನ ಭಾವನೆಗಳಿಗೆ ಬೆಲೆ ಕೊಟ್ಟಷ್ಟು ನನಗೇ ನೋವಾಗೋದು. ಇದನ್ನೆಲ್ಲ ಇಲ್ಲಿಗೆ ಬಿಟ್ಟು ನನ್ನ ಜೀವನ ನಾನು ನೋಡ್ಕೋತೀನಿ. ಅವನಿಂದ ನನಗೆ ಏನೂ ಆಗಬೇಕಿಲ್ಲ ಎಂದುಕೊಂಡು ಗಟ್ಟಿ ಧೈರ್ಯ ಮಾಡಿ ಫೋನ್ ಹಿಡಿದು ಭಾರ್ಗವನಿಗೆ ಕರೆ ಮಾಡಿದಳು. ಮೊದಲಾದ ರಿಂಗಿಗೆ ರಿಸೀವ್ ಮಾಡಲಿಲ್ಲ ಅವ. ಅಹಂಕಾರಿ ಶರ್ಮಾ ಅಲ್ಲವೇ, ಬೇಕೆಂದೇ ರಿಸೀವ್ ಮಾಡಿರಲಿಲ್ಲ. ಮತ್ತೊಮ್ಮೆ ಕರೆ ಮಾಡಿದಾಗ ಕೊನೆಯ ರಿಂಗಿಗೆ ರಿಸೀವ್ ಮಾಡಿದ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಮಾತಾಡ್ತಿರೋದು. Who is this? ಮತ್ತೆ ಅವಳ ಕಾಲೆಳೆಯುವ ಆಟಕ್ಕಿಳಿದ. ಅವಳನ್ನು ಕಾಡಿಯೇ ಕ್ಷಮೆ ಕೇಳಿಸಿಕೊಳ್ಳಬೇಕೆಂದು ಮೊದಲೇ ನಿರ್ಧರಿಸಿದ್ದನಲ್ಲ, ಅದನ್ನು ಮರೆತಿರಲಿಲ್ಲ ಇನ್ನೂ ಅವ.
ಅಲ್ಲದೆ ಬೆಳಗ್ಗೆ ಅವಳಿಗೆ ಮಾಡಿದ ನೋವಿಗೆ ಕ್ಷಣ ಪಶ್ಚಾತ್ತಾಪ ಅನುಭವಿಸಿದ್ದ. ಅಂದಮೇಲೆ ಮತ್ತೆ ನೋವು ಕೊಡುವವನಲ್ಲ ಇನ್ನವಳಿಗೆ. ಅವನ ಮಾತಿಗೆ ಒಮ್ಮೆ ಕಣ್ಮುಚ್ಚಿ ತೆಗೆದ ಪೂರ್ಣ, ನಿಮ್ಮ ಫ್ಯಾಕ್ಟರಿ ಗಾಡಿ ಬಂದಿದೆ, ಅದರಲ್ಲಿ ಸ್ವೀಟ್ ಬಾಕ್ಸ್ ಎಲ್ಲಾನು ಹಾಕಿ ಕಳಿಸಿದ್ದೀನಿ. ಹಾಗೇ ನೀನು ಎಲ್ಲಿದ್ದೀಯಾ ಅಂತ ಹೇಳಿದರೆ ಪೇಮೆಂಟ್ ತಗೊಂಡು ಹೋಗೋದಕ್ಕೆ ಬರ್ತೀನಿ ಎಂದಳು ಒರಟು ಮಾತುಗಳಲ್ಲೇ. ಮುನಿಸವಳಿಗೆ ಅವನ ಮೇಲೆ. ನಾನು ಮನೆಯಲ್ಲಿ. ಇಲ್ಲ ಇಲ್ಲ ಎಲ್ಲಿದ್ದೀನಿ ನಾನು? ನನಗೇ ಗೊತ್ತಾಗ್ತಿಲ್ವಲ್ಲ ಬೇಕೆಂದೇ ನಾಟಕವಾಡಿದ ಮತ್ತೆ. ಭಾರ್ಗವ್ ಪ್ಲೀಸ್, ನನಗೆ ತುಂಬ ಕೆಲಸ ಇದೆ, ಕಾಡಬೇಡ, ಸುಮ್ಮನೆ ಹೇಳು ಎಂದಳು ತುಸು ಖಾರವಾಗಿ. ನಿನ್ನ ಪೇಮೆಂಟ್ ಚೆಕ್ ನನ್ನ ಹತ್ರನೇ ಇದೆ. ನಿನ್ನೆ ಕೊಡಬೇಕಾಗಿದ್ದನ್ನು ಇವತ್ತು ಕೊಡ್ತಿದ್ದೀನಿ. ಅದಕ್ಕೆ ಕಾರಣ ನಿನ್ನ ಈ ಆ್ಯಟಿಟ್ಯೂಡು. ಇಷ್ಟಾದರೂ ನೀನು ನಿನ್ನ ಆ್ಯಟಿಟ್ಯೂಡನ್ನ ಬಿಟ್ಟಿಲ್ಲ ನೋಡು ಎಂದ ಅವಳನ್ನು ಹೆದರಿಸುವಂತೆ. ನಿನ್ನ ತಪ್ಪಿಲ್ಲ ಅಂದರೆ ನೀನು ಹೇಗೆ ಯಾರ ಮುಂದೆನೂ ತಲೆ ಬಾಗೋದಿಲ್ವೋ ಹಾಗೆ ನಾನು ನನ್ನ ತಪ್ಪಿಲ್ಲ ಅಂದರೆ ಯಾರ ಮುಂದೆನೂ ತಲೆ ಬಾಗೋದಿಲ್ಲ ಎಂದಳು ಬಿರುಸಾಗಿ. ಅಬ್ಬಾ, ಡೈಲಾಗ್ ಕ್ವೀನ್ ನೀನು. ಇದೆಲ್ಲ ಬಿಟ್ಟು ಚೆಕ್ ಬೇಕೋ ಬೇಡವೋ ಹೇಳು. ಅದನ್ನು ತಗೊಳ್ಳೋದಕ್ಕೆ ಎಲ್ಲಿಗೆ ಬರಲಿ ಅಂತ ಕೇಳಿದ್ದು ನಾನು. ಆಫೀಸಿಗೆ ಬಾ, ನಾನು ಆಫೀಸಿನಲ್ಲಿದ್ದೀನಿ ಎಂದವ ಮತ್ತೆ ಮಾತನಾಡದೆ ಕಾಲ್ ಕಟ್ ಮಾಡಿದ. ಈ ಅಹಂಕಾರಿ ಜೊತೆ ಎಷ್ಟು ಮಾತಾಡಬೇಡ ಅಂದರೂ ನೀನು ಕೇಳೋದಿಲ್ಲ ಪೂರ್ಣ. ನೀನು ಮಾತಾಡಿದಷ್ಟು ಅವನು ಹೆಚ್ಚು ಕೊಬ್ಬು ತೋರಿಸ್ತಾನೆ ಎಂದಿತು ಮನ. ಆದರೆ ಅವನು ಪದೇ ಪದೇ ನನ್ನನ್ನು ಕೆಣಕ್ತಾನೆ ಅಂದಮೇಲೆ ನಾನು ಸುಮ್ಮನಿರೋಕ್ಕಾಗುತ್ತಾ ಎಂದವಳು ಮತ್ತೇನೂ ಯೋಚಿಸದೆ ಬಾಕ್ಸ್ಗಳನ್ನೆಲ್ಲ ಡಬ್ಬಿಯಲ್ಲಿಟ್ಟು ತಾನು ಸ್ಕೂಟಿ ಹತ್ತಿ ಭಾರ್ಗವನ ಆಫೀಸಿಗೆ ನಡೆದಳು. ಅವಳನ್ನು ಕಾಡಬೇಕೆನ್ನುವುದಕ್ಕಿಂತ ಅವಳ ಜೊತೆ ಮತ್ತೆ ತಪ್ಪಾಗಿ ತಾನು ವರ್ತಿಸಬಾರದು ಎಂದುಕೊಂಡಿದ್ದ ಭಾರ್ಗವ್. ಅವಳ ಮನೆಯ ಪರಿಸ್ಥಿತಿ ಬಗ್ಗೆ ಗೊತ್ತಾಗಿತ್ತು. ಅವಳ ಗುಣದ ಪರಿಚಯವಾಗಿತ್ತು. ಹಾಗಾಗಿ ಹಿಂದಿನ ದಿನ ತಾನು ವರ್ತಿಸಿದ ರೀತಿಗೆ ತಾನೇ ಪರಿತಪಿಸಿದ್ದ. ಆದರೆ ಅಷ್ಟು ಬೇಗ ಮೆತ್ತಗಾಗಿರಲಿಲ್ಲ ಅವಳತ್ತ. ನಿನ್ನೆಯ ವಿಷಯವನ್ನು ಬೆಳಗ್ಗೆ ತಪ್ಪಿನ ಅರಿವಾದಾಗ ಕೈಬಿಟ್ಟು ಅವಳನ್ನು ಕೆಣಕಿ ಕಾಡಿ ಚೆಕ್ ಕೊಡಬೇಕೆಂದುಕೊಂಡಿದ್ದನಷ್ಟೆ. ಆದರೆ ತನ್ನ ತಪ್ಪಿದೆ ಎಂಬ ಅರಿವಾಗಿದ್ದರೂ ಕ್ಷಮೆ ಕೇಳದ ಮಹಾಗರ್ವಿ. ಇಬ್ಬರೂ ಒಬ್ಬರನ್ನೊಬ್ಬರು ಕೆಣಕಿ ಕಾಲೆಳೆಯುವಲ್ಲೇ ಇದ್ದರು ಮತ್ತೆ ಮತ್ತೆ. ಅಣ್ಣಾ ಕರೆದ ಕಂಟಿ ಫೈಲ್ ನೋಡುತ್ತ ಕುಳಿತವನನ್ನು. ಎದುರಿಗೆ ಪೂರ್ಣ ಬಂದು ನಿಂತಿದ್ದಳು. ಅದರ ಅರಿವಿದ್ದರೂ ಅವಳತ್ತ ನೋಡದೆ ಫೈಲ್ ನೋಡುತ್ತಿದ್ದ ಭಾರ್ಗವ್. ಅಣ್ಣಾ ಮತ್ತೆ ಕರೆದನವ. ಹ್ಞೂಂ ಎಂದನಷ್ಟೆ. ಪೂರ್ಣ ಬಂದಿದ್ದಾಳೆ ಅಣ್ಣಾ. ಕಣ್ಣು ಕಾಣಿಸುತ್ತೆ ಕಂಟಿ ನನಗೂ ಎಂದವ ಫೈಲ್ ನೋಡುತ್ತಲೇ ಇದ್ದ ಅವಳತ್ತ ನೋಡದೆ. ಅವಳು ಸುಮ್ಮನೆ ನಿಂತಿದ್ದಳು ಅವನನ್ನೇ ನೋಡುತ್ತ. ಹಿಂದಿನ ರಾತ್ರಿಯ ಮುನಿಸವಳಿಗೆ ಅವನ ಮೇಲೆ. ಹಾಗಾಗಿ ತಾನಾಗಿಯೇ ಏಕೆ ಮಾತನಾಡಬೇಕೆಂದು ಮೌನ ಗೌರಿಯಂತೆ ನಿಂತಿದ್ದಳು. ಆದರೆ ಅವ ಅವಳನ್ನು ಕಾಡಲು ನಿಂತಿದ್ದ. ಹತ್ತು ನಿಮಿಷ ಕಳೆದಾಗ ಫೈಲ್ಗೆ ಸಹಿ ಮಾಡಿ ಕಂಟಿಯ ಮುಂದೆ ಹಿಡಿದವ ತಗೋ, ಇದನ್ನ ಮ್ಯಾನೇಜರ್ಗೆ ಕೊಡು ಎಂದ. ಸರಿ ಅಣ್ಣಾ ಎಂದ ಕಂಟಿ ಫೈಲ್ ಹಿಡಿದು ಹೊರನಡೆದ. ಆಗ ಎತ್ತಲೋ ನೋಡುತ್ತ ನಿಂತಿದ್ದ ಪೂರ್ಣಳನ್ನು ಕಂಡವ ಎಸ್ ಮಿಸ್ ಶುಗರ್ಲೆಸ್ ಹೇಳಿ ಎಂದ ಮರ್ಯಾದೆ ಕೊಡುವ ನಾಟಕವಾಡುತ್ತ. ನನ್ನ ಬ್ಯಾಲೆನ್ಸ್ ಚೆಕ್ ಕೊಟ್ರೆ ನಾನು ಹೋಗ್ತೀನಿ ಎಂದಳು ಮುಖ ಗಂಟಿಟ್ಟುಕೊಂಡು ಅವನನ್ನೂ ನೋಡದೆ.
ಹ್ಮ್. ನಿನ್ನ ಮಾತು ಕೇಳಿದ್ರೆ ನಿನ್ನೆ ರಾತ್ರಿ ಜಗಳ ಇನ್ನೂ ಮರ್ತಿಲ್ಲ ಅನ್ಸುತ್ತೆ ಎಂದ ಚೇರಿಗೆ ತಲೆ ಆನಿಸಿ ಕುಳಿತು. ನನಗೆ ನಿನ್ನ ಜೊತೆ ಮತ್ತೆ ಜಗಳ ಬೇಕಿಲ್ಲ ಭಾರ್ಗವ್. ಚೆಕ್ ಕೊಟ್ಬಿಡು ನಾನು ಹೋಗ್ತೀನಿ ಮೆತ್ತಗೆ ನುಡಿದಳು. ಒಮ್ಮೆ ನಿಟ್ಟುಸಿರು ಬಿಟ್ಟು ಮೇಲೆದ್ದವ ಅವಳ ಮುಂದೆ ಬಂದು ಟೇಬಲ್ ತುದಿಗೆ ಕುಳಿತ ಚೇರ್ ಮೇಲೆ ಎಡಗಾಲಿಟ್ಟು. ಅವನನ್ನೇ ನೋಡಿತು ಹುಡುಗಿ. ನಿನ್ನ ಬಿಸಿನೆಸ್ಗೆ ಏನೂ ತೊಂದರೆ ಕೊಡೋದಿಲ್ಲ ಅಂತ ನಮ್ಮಿಬ್ಬರ ಮಧ್ಯೆ ಮಾತಾಗಿತ್ತು. ಆದರೆ ನಿನ್ನೆ ರಾತ್ರಿ ನಾನು ಆ ಮಾತಿಗೆ ತಕ್ಕಂತೆ ನಡ್ಕೊಳ್ಳಿಲ್ಲ ಅಂತ ಅನಿಸುತ್ತೆ ನನಗೆ. ಅದಕ್ಕೆ ನಿನ್ನನ್ನು ಇನ್ನೂ ಕಾಡಿಸೋದಿಲ್ಲ. ತಗೋ ಚೆಕ್ ಎಂದವ ತನ್ನ ಕೋಟ್ ಜೇಬಿನಲ್ಲಿದ್ದ ಚೆಕ್ ತೆಗೆದು ಅವಳ ಮುಂದೆ ಹಿಡಿದ. ಅವನ ಆ ಮೃದು ಮಾತು ಕೇಳಿ ಅವನ ಮೇಲಿದ್ದ ಕೋಪವೆಲ್ಲ ಕರಗಿ ಹೋಯಿತು ಅವಳ ಮನದಲ್ಲಿ. ತನ್ನ ತಪ್ಪನ್ನು ನೇರವಾಗಿ ಒಪ್ಪದಿದ್ದರೂ ಅದರ ಅರಿವು ಅವನಿಗೆ ಆಗಿದೆಯಲ್ಲ ಅದೇ ಮನಸ್ಸಿಗೆ ಎಷ್ಟೋ ಸಮಾಧಾನ ಕೊಟ್ಟಿತು ಅವಳಿಗೆ. ಚೆಕ್ ತೆಗೆದುಕೊಳ್ಳದೆ ಅವನನ್ನೇ ನೋಡುತ್ತ ನಿಂತಳು. ಏನು ಹಾಗೆ ನೋಡ್ತಿದೀಯಾ? ಕೇಳಿದ ಕಳೆದು ಹೋದವರಂತೆ ನೋಡುತ್ತಿದ್ದವಳನ್ನು. ಕಣ್ಮಿಟುಕಿಸಿದವಳು ತಪ್ಪು ಮಾಡ್ತಿದೀಯಾ ಅಂತ ಗೊತ್ತಾದ್ಮೇಲೆ ಸಾರಿ ಕೇಳಬಹುದಲ್ಲ ಎಂದಳು ಅವನಂತೆಯೇ. ಚೆಕ್ ಕೊಡದೆ ಕುಳಿತು ಕೇಳಬಹುದು, ಆದರೆ ಆಗ ಚಾಲೆಂಜ್ನಲ್ಲಿ ನೀನು ಗೆದ್ದಾಗಾಗುತ್ತೆ. ಈ ಭಾರ್ಗವ್ಗೆ ಸೋಲೋದು ಇಷ್ಟ ಇಲ್ವೇ ಎಂದವನ ಮಾತುಗಳು ತಣ್ಣಗಿದ್ದವು. ಸರಿ ಸೋಲ್ಬೇಡ ನನಗೆ ಚೆಕ್ ಕೊಡು ಎಂದಳು ಮುದ್ದಾಗಿಯೇ. ಅವಳ ಮುನಿಸೇಕೋ ಇವನಿಗೆ ಸಹಿಸಲಾಗಲಿಲ್ಲ. ತಪ್ಪಿನ ಅರಿವಿರುವಾಗ ಅವಳು ಕ್ಷಮಿಸದೇ ಇರುವಾಗ ತನ್ನ ಮನ ಒಪ್ಪಲಿಲ್ಲ ಸುಮ್ಮನಿರಲು. ತಗೋ ಎಂದವ ಚೆಕ್ ಅವಳ ಮುಂದೆ ಹಿಡಿದ. ಅವಳು ತೆಗೆದುಕೊಳ್ಳಲು ಕೈ ಚಾಚುತ್ತಿದ್ದಂತೆ ತನ್ನ ಕೈ ಹಿಂದೆಳೆದುಕೊಂಡ. ಮುನಿಸಲ್ಲಿ ಅವನನ್ನೇ ನೋಡಿದಳು ಹುಡುಗಿ ಹುಬ್ಬು ಗಂಟಿಕ್ಕಿ. ಅವನ ಕುಡಿ ಮೀಸೆಯ ಅಂಚಲ್ಲಿ ಅವಳನ್ನು ಕಾಡುವ ನಗೆಯೊಂದಿತ್ತು. ಎರಡು ಹೆಜ್ಜೆ ಮುಂದಿಟ್ಟು ಮತ್ತೆ ಅವನ ಕೈಯಲ್ಲಿನ ಚೆಕ್ ತೆಗೆದುಕೊಳ್ಳಲು ನೋಡಿದಳು. ಅವ ಮತ್ತೆ ಕೈ ಹಿಂತೆಗೆದು ಕಾಡಲು ನಿಂತ ಅವಳನ್ನು. ಕಾಡ್ಬೇಡ ಭಾರ್ಗವ್, ಚೆಕ್ ಕೊಡು ಸುಮ್ನೆ ಎಂದಳು ಮುನಿಸಲ್ಲಿ. ಅವ ಈಗಲೂ ಚೆಕ್ ಕೊಡದೆ ಕೈ ಮೇಲೆತ್ತಿದ್ದ. ಅವನನ್ನೇ ಉರಿ ನೋಟದಿಂದ ನೋಡಿದವಳು ಅವನ ಕೈಯತ್ತ ಕೈ ಚಾಚಿದಳು. ಅವಳು ಚೆಕ್ ತೆಗೆದುಕೊಳ್ಳಲು ನೋಡಿದಂತೆಲ್ಲ ಭಾರ್ಗವ್ ಅವಳಿಗೆ ಸಿಗದಂತೆ ಕೈಯನ್ನು ಸರಿಸುತ್ತ ಆಟವಾಡುತ್ತಿದ್ದ ಬೇಕೆಂದೇ. ಭಾರ್ಗವ್ ಕೊಡು ಸುಮ್ನೆ ಎಂದವಳು ಕೊಂಚ ಕಾಲು ಮೇಲೆತ್ತಿ ಅವನ ಕೈಯಲ್ಲಿನ ಚೆಕ್ ಕಸಿದುಕೊಳ್ಳುವಷ್ಟರಲ್ಲಿ ಆಯತಪ್ಪಿ ಅವನ ಮೇಲೆ ಬಿದ್ದೇ ಬಿಟ್ಟಳು. ಕೈಯಲ್ಲಿನ ಚೆಕ್ ಟೇಬಲ್ ಮೇಲೆ ಬಿದ್ದಿತು. ಅವಳ ಕೈಗಳು ಅವನ ಭುಜದ ಮೇಲಿದ್ದರೆ ಅವ ಅವಳ ಸೊಂಟ ಬಳಸಿ ಹಿಡಿದಿದ್ದ ಇಬ್ಬರೂ ಬೀಳದಂತೆ. ಅವಳ ಮೊಗ ಅವನ ಮೊಗದ ಸನಿಹವಿತ್ತು. ಎಷ್ಟು ಸನಿಹವೆಂದರೆ ಅವಳುಸಿರು ಅವನ ತುಟಿಗಳಿಗೆ ತಾಗುವಷ್ಟು. ಇಬ್ಬರ ನೋಟ ಒಬ್ಬರನ್ನೊಬ್ಬರು ಮರೆತು ಹೋಗುವಷ್ಟು ಒಂದಾಗಿತ್ತು. ಅದೇ ಸಮಯಕ್ಕೆ ಆದ ಟೀ ಬ್ರೇಕ್ ಬೆಲ್ ಸದ್ದಿಗೆ ತಕ್ಷಣ ಎಚ್ಚೆತ್ತ ಇಬ್ಬರೂ ತಡಬಡಿಸಿಕೊಂಡು ಸರಿದು ನಿಂತರು. ಮತ್ತೆ ಒಬ್ಬರನ್ನೊಬ್ಬರು ನೋಡಿಕೊಳ್ಳಲಾರದಷ್ಟು ನಾಚಿಕೆ ಇಬ್ಬರಲ್ಲೂ. ಪೂರ್ಣ ಅವನಿಗೆ ಬೆನ್ನು ಮಾಡಿ ತನ್ನ ದುಪ್ಪಟ್ಟ ಸರಿಮಾಡಿಕೊಳ್ಳುತ್ತ ನಿಂತರೆ ಭಾರ್ಗವ್ ತನ್ನ ಚೇರಿನಲ್ಲಿ ಕುಳಿತ ಬಂದು. ಅವರಿಬ್ಬರಲ್ಲಿ ಒಬ್ಬರು ಮಾತನಾಡಬೇಕೆನ್ನುವಷ್ಟರಲ್ಲಿ ಬಾಗಿಲು ದೂಡಿ ಒಳಬಂದಳು ಸ್ವಪ್ನ. ನೀನಾ? ನೀನೇನು ಮಾಡ್ತಿದೀಯಾ ಇಲ್ಲಿ? ಪೂರ್ಣಳನ್ನು ನೋಡುತ್ತಲೇ ಮುಖ ಬಿರಿದು ಕೇಳಿದಳು. ಅವಳ ಮಾತಿಗೆ ಉತ್ತರ ಕೊಡಲು ಇಚ್ಛಿಸದ ಪೂರ್ಣ ಭಾರ್ಗವ್ನತ್ತ ತಿರುಗಿ ಟೇಬಲ್ ತುದಿಯಲ್ಲಿ ಬಿದ್ದಿದ್ದ ಚೆಕ್ ತೆಗೆದುಕೊಂಡಳು.
ತನ್ನ ಮಾತಿಗೆ ಉತ್ತರಿಸದೆ ಕೊಬ್ಬು ತೋರಿಸುತ್ತಿರುವಳೆಂದುಕೊಂಡ ಸ್ವಪ್ನ ಈ ಶುಗರ್ಲೆಸ್ ಏನು ಮಾಡ್ತಿದ್ದಾಳೆ ಭಾರ್ಗವ್ ಇಲ್ಲಿ? ಎಂದಳು ಅವನನ್ನೇ ನೋಡುತ್ತ. ಅವಳ ಮಾತಿಗೆ ಎಲ್ಲಿತ್ತೋ ಪೂರ್ಣಳ ಸಿಟ್ಟು ಸರಕ್ಕನೆ ಬಂದು ಅವಳನ್ನಾವರಿಸಿತು. ಮಿಸ್ ಸ್ವಪ್ನ ಎಂದಳು ಗಟ್ಟಿಯಾಗಿ. ಭಾರ್ಗವ್ ಅವಳನ್ನೇ ನೋಡುತ್ತಿದ್ದ ಏನೂ ಭಾವ ತೋರದೆ. ಸ್ವಪ್ನ ಅವಳ ಜೋರು ಧ್ವನಿಗೆ ಅವಳತ್ತ ತಿರುಗಿ ನಿಂತಳು. ನನ್ನ ಹೆಸರು ಪೂರ್ಣ ಮಹೇಶ್ವರಿ. ನನ್ನ ಹೆಸರನ್ನ ಕರೆಯೋ ಅಧಿಕಾರನೂ ನಿಮಗಿಲ್ಲ ಅಂದಮೇಲೆ ನನ್ನನ್ನು ಶುಗರ್ಲೆಸ್ ಅಂತ ಕರೆದು ಕೆಣಕಬೇಡಿ. ನಿಮ್ಮ ಕೆಲಸ ಏನಿದೆಯೋ ಅಷ್ಟನ್ನೇ ಮಾಡಿ. I mean mind your business. ಅವಳು ಬೆಚ್ಚುವಂತೆ ಗುಡುಗಿದವಳು ಭಾರ್ಗವ್ನನ್ನೊಮ್ಮೆ ಉರಿಗಣ್ಣಿನಿಂದ ದಿಟ್ಟಿಸಿ ನಡೆದು ಬಿಟ್ಟಳು ಹೊರಗೆ. ನೋಡು ಭಾರ್ಗವ್, ಎಷ್ಟು ಕೊಬ್ಬಿದೆ ಅವಳಿಗೆ ಎಂದಳು ಉರಿಯುತ್ತಿದ್ದ ಸ್ವಪ್ನ ಭಾರ್ಗವನ ಮುಂದೆ ಟೇಬಲ್ಲಿಗೆ ಕೈ ಆನಿಸಿ ನಿಂತು. ಅವಳು ಇರೋದೇ ಹಾಗೆ ಎಂದವನ ಮನ ಪೂರ್ಣಳನ್ನು ತಪ್ಪಾಗಿ ತಿಳಿಯಲೇ ಇಲ್ಲ. ಸ್ವಪ್ನಳ ತಪ್ಪೆಂದು ಸರಿಯಾಗಿ ಗುರುತಿಸಿತ್ತು. ನೀನು ಅವಳ ಸಪೋರ್ಟ್ ಮಾಡ್ಕೊಂಡು ನನಗೇ ಇನ್ಸಲ್ಟ್ ಮಾಡ್ತಿದ್ದೀಯಾ? ಸಿಟ್ಟಿನಿಂದ ಕೇಳಿದಳು. ಅವಳ ಸಪೋರ್ಟ್ ಅಲ್ಲ ಸ್ವಪ್ನ, ಅವಳಿಗೆ ಶುಗರ್ಲೆಸ್ ಅಂತ ಕರೆಯೋದು ನಾನೊಬ್ಬನೇ ಅಂದಮೇಲೆ ನೀನ್ಯಾಕೆ ಕರೆಯೋಕೆ ಹೋದೆ? ಅವಳೇನಾದರೂ ನಿನ್ನನ್ನು ಮಾತಾಡಿಸಿದ್ಲಾ? ಇಲ್ಲ ತಾನೆ, ನೀನೇ ಅವಳನ್ನು ಕೆಣಕಿದ್ದು ಎಂದ ಶಾಂತತೆಯಿಂದ. ಅವನ ಮನವನ್ನು ಪೂರ್ಣಳ ಸನಿಹದ ಅವಳ ಬೆಚ್ಚನೆಯ ಉಸಿರಿನ ಸ್ಪರ್ಶದ ನವಿರಾದ ಭಾವವೊಂದು ಆಳುತ್ತಿತ್ತು ಇನ್ನು. ಓಕೆ ಓಕೆ, ಇದರಿಂದ ನಮ್ಮ ಮೂಡ್ ಹಾಳಾಗೋದು ಬೇಡ. ನಾನು ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗ್ತಿದ್ದೀನಿ, ಕಮ್ ಜಾಯಿನ್ ವಿತ್ ಮೀ ಎನ್ನುತ್ತಾ ಅವನ ಪಕ್ಕದಲ್ಲಿ ಬಂದು ಅವನ ಕೈ ಹಿಡಿದಳು. ನೋ, ನನಗೆ ಕೆಲಸ ತುಂಬ ಇದೆ ಸ್ವಪ್ನ, ನೀನು ಬೇಕಾದರೆ ಹೋಗು. ಆ್ಯಂಡ್ ಮದುವೆಗೆ ಮೊದಲೇ ಎಷ್ಟು ಪಾರ್ಟಿ, ಫ್ರೆಂಡ್ಸ್ ಅಂತ ಇದೆಯೋ ಅಷ್ಟನ್ನು ಎಂಜಾಯ್ ಮಾಡು ಎಂದವ ಬೆಳಗ್ಗೆ ಅಜ್ಜಿ ಆಡಿದ್ದ ಮಾತನ್ನು ನೆನಪಿಸಿಕೊಂಡ. ಮದುವೆಗೂ ಮೊದಲಾ? ಯಾಕೆ? ಕೇಳಿದಳು ಅರ್ಥವಾಗದೆ. ಯಾಕಂದರೆ ಈ ಪಾರ್ಟಿ, ಡ್ರಿಂಕ್ಸ್ ಇದೆಲ್ಲ ನಮ್ಮ ಮನೆಯಲ್ಲಿ ನಡೆಯೋದಿಲ್ಲ. ಅಮ್ಮ ಅಜ್ಜಿ ತುಂಬ ಆರ್ಥೋಡಾಕ್ಸ್. ಅಮ್ಮ ನಿನಗೆ ಇದ್ರ ಬಗ್ಗೆ ಹೇಳೋದಕ್ಕೆ ಕಾಲ್ ಮಾಡಬಹುದು ಎಂದ. ವಾಟ್? ಮದುವೆ ಆದಮೇಲೆ ಪಾರ್ಟಿ ಮಾಡಬಾರ್ದಾ? How silly Bhargav, ಇನ್ನೂ ಯಾವ ಕಾಲದಲ್ಲಿದ್ದೀರಾ ನಿಮ್ಮ ಮನೆಯಲ್ಲಿ? ಅವರಿಗೆ ಗೌರಮ್ಮನ ಹಾಗಿರ್ಬೇಕಾ ಮನೆಯಲ್ಲಿ? ಹಗುರವಾಗಿ ಮಾತನಾಡಿದಳು. ಪಾರ್ಟಿ ಮಾಡಲೇಬಾರ್ದು, ಗೌರಮ್ಮನ ಹಾಗಿರಬೇಕು ಅಂತ ಅಲ್ಲ ಸ್ವಪ್ನ. ಫ್ಯಾಮಿಲಿ ಜೊತೆ ಪಾರ್ಟಿ ಮಾಡುವಾಗ ಎಂಜಾಯ್ ಮಾಡು, ಫ್ರೆಂಡ್ಸ್ ಜೊತೆ ಆಗಾಗ ಭೇಟಿಯಾಗು. ಆದರೆ ಡ್ರಿಂಕ್ಸ್ ಅವರಿಗೆ ಇಷ್ಟ ಆಗೋದಿಲ್ಲ. ನಾನು ಡ್ರಿಂಕ್ಸ್ ಮಾಡಿದ್ರೇ ಅಮ್ಮ ಉಗೀತಾರೆ, ಇನ್ನು ಅವ್ರ ಸೊಸೆಗೆ ಬಿಡ್ತಾರಾ ಎಂದವ ತನ್ನ ಮನೆಯ ಕೆಲವು ನೀತಿ ನಿಯಮಗಳ ಬಗ್ಗೆ ಹೇಳುತ್ತಿದ್ದ. ಓಕೆ ಓಕೆ, ಇದನ್ನೆಲ್ಲ ನೋಡ್ಕೊಳ್ಳೋಣ ಮದುವೆ ಆದಮೇಲೆ, ಈಗ ಬಾ ಗೋಗರೆದಳು ಅವನ ಮಾತನ್ನು ಕಡೆಗಣಿಸಿ. ನೋ ಸ್ವಪ್ನ, ನನಗೆ ಕೆಲಸ ಇದೆ, don't force me ಒಂದೇ ಮಾತು ಅವನದ್ದು. ಓಕೆ ಎಂದು ಕೈಬಿಟ್ಟು ಹಿಂದೆ ಸರಿದವಳು ಅವನ ಕೆನ್ನೆಗೊಂದು ಮುತ್ತಿಟ್ಟು ಬಾಯ್ ಎಂದು ಓಡಿದಳು ನಿಲ್ಲದೆ. ಅದೇಕೋ ಅವಳು ಕೊಟ್ಟ ಮುತ್ತು ಹಿಡಿಸಲಿಲ್ಲ ಅವನಿಗೆ. ಕೆನ್ನೆಯನ್ನು ಕೈಯಿಂದ ಒರೆಸಿಕೊಂಡು ಸೋ ಇರಿಟೇಟಿಂಗ್ ಎಂದ. ಅದೇ ಕ್ಷಣ ತನ್ನ ತುಟಿಗಳ ಸನಿಹವಿದ್ದ ಪೂರ್ಣಳ ತುಟಿಗಳು ನೆನಪಾದವು. ತಕ್ಷಣ ತಲೆ ಕೊಡವಿದ. ಏನಾಗ್ತಿದೆ ಭಾರ್ಗವ್ ನಿನಗೆ? ಆ ಶುಗರ್ಲೆಸ್ ಸನಿಹ ನಿನ್ನನ್ನು ಕಾಡ್ತಿದೆ ಅನ್ಸುತ್ತೆ ಎಂದುಕೊಂಡವ ನೋ ನೋ, ಆ ಥರ ಏನಿಲ್ಲ ಎಂದುಕೊಂಡು ಕೆಲಸದತ್ತ ಗಮನ ಕೊಟ್ಟ. ಚಂಚಲ ಮನವಲ್ಲ ಅವನದ್ದು. ಒಮ್ಮೆ ಮನಸ್ಸಲ್ಲಿ ಬಂದರೆ ಮತ್ತೆ ಯೋಚಿಸುವುದಿಲ್ಲ ಅವ ಅದರ ಬಗ್ಗೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.